ಅಕ್ಕ ಹೋಯ್ತೀನಿ ಮತ್ತೆ. ಅಲ್ಲಕರ ಪುಣ್ಯತ್ಕಿದ್ದು ಏನು ಗಾಡಿ ಹೋಯ್ತೀನಿ ಹೋಯ್ತೀನಿ ಅಂತ ಸುಮ್ ಕೂತ್ಕೋ. ಏನ್ ನೀನು ಹೋಗ್ದಾನೆ ಕಳಿಸ್ತಾನೆ ಇಲ್ಲೇ ಇರ್ಸ್ಕೊಳಕಿಲ್ಲ ಅಕ್ಕ. ಹಂಗಲಕ್ಕ ಸುಮ್ಕಿರು. ಕೇಳಿದ್ಲು ಈಗ ಹಬ್ಬದ ಕೆಲಸ ಅದ್ಯಾಕ ಒಬ್ಳೆ ಸಾಕಾಯ್ತಾಳೆ ಪದ್ಮ. ಬವ್ವ ಒಂಚೂರು ಮಾಡ್ಕೊಳ್ಳೋದ ಉಳ್ಕೋಬೇಡ ಅಂತ ಅಂದವಳೆ. ನೋಡು ನಮ್ಮ ಅವ್ವ ಹೋಗ್ಬಿಟ್ಟು ಉಳ್ಕೊಂಡೆ ಬಿಟ್ಟವಳ ಅನ್ಕೊಳಕಿಲ್ವಾ? ಬತ್ನಿ ಸುಮ್ಕಿರು. ಇರಕ್ಕ ಮಾದೇವ ಹೇಳ್ನಿಲ್ವಾ ಇರು ಇರ್ಸ್ಕೊಳ್ಳಿ ಅನ್ಬಿಟ್ಟು ಹೋಗಾನೆ. ಇನ್ನು ಬೈತಾನಕ್ಕ ಸುಮ್ಕಿರು. ಅಕ್ಕ ಅವ್ನಿಗೆ ಏನು ಗೊತ್ತದ ಸುಮ್ಕಿರಕ್ಕ. ಬತ್ತಿನ ತಾಯಕ್ಕ ಇರು ಹೋಗುವಂತೆ. ನಮ್ಮನೆಲ್ಲ ಹೆಂಗ್ ಮಾಡಿದಾರ ಕಾಣೆ ಕನಕ ಎಸದಿಗೆ ಹೇಳಕ್ ಬರ್ಬೇಕಾಗಿತ್ತು. ಅದೇನು ಬಂದರ ಕಣೆ ಏನ ಕಣೆ ಹಂಗು ತಮ್ಮಣ ನಿಮ್ಮ ತಮ್ಮಣ ಫೋನ್ ಮಾಡಿದ್ರು. ಹೋಯ್ತೀನಿ ಸೀರೆ ತಕೊಂಡು ಹೋಗ್ಬಿಟ್ಟು ಹೇಳ್ಬಿಟ್ಟು ಬರ್ತೀನಿ ಅಂತ ಅಂತಿದ್ಲು. ಕಣಮಿ ನಾನು ಹೋಗಿ ನೋಡ್ಕೊ ಬರ್ತೀನಿ ಅಂತ ಮೊನ್ನೆ ದಿವಸ ಫೋನ್ ಮಾಡಿತ್ತು. ಅದನ್ನು ಹೋಗಿದ್ನ ಬಿಟ್ಟಿದ್ನ ಪುಣ್ಯಾತ್ಮ. ಫೋನ್ ಮಾಡಿಸ್ತೇವೆ ಅದನ್ನ ಕೈಲಿ ಫೋನ್ ಎತ್ನಿಲ್ಲ. ಅವನಿಗೊಂಥರ ದುರಾಂಕಾರ. ಏನು ಮಾಡಿಯೇ ಇಲ್ಲಿ ಕುಂತೀವಲ್ಲ ನಾನು, ಅವ್ನಿಗೆ ಹೊಟ್ಟೆ ಉರಿ ತಡೆಕಾಯ್ತಿಲ್ಲ. ಓ ಸವ ನನ್ನ ಗಂಟಾಕ್ಬಿಟ್ಟು ನೀನು ಕುತ್ಕೊ ನೀನು ಹಂಗೆ ಹಿಂಗೆ ಅಂತಿದ್ದ ಹೋಗ್ದೆ. ಅದಕ್ಕೆ ಫೋನ್ ಕಟ್ ಮಾಡಿ ಫೋನೇ ಎತ್ತೋಲ್ಲ. ಏನು ಮಾಡಿ ಸಾಯ್ತ್ರಕ್ಕ ಈಗ ಪಾಪ ಹೆಣ್ಣು ಒಂದೇ ಬಿಟ್ಬಿಟ್ಟು ಹೋಗಿದ್ದದು ನಾವು ಅವ್ರ ತಿಗನೆ ಕಾಯ್ಕೊಂಡು ಕುತ್ಕೊಳಕ್ಕಾದದ. ಪಾಪ ಹೆಣ್ಣು ಐಕ್ಳು ಎಲ್ಲವ ಹತ್ಕೊಂಡೆ ಕುತ್ಕೊಬಿಟ್ಟು ಐಕ್ಳುಗಳು ಊರಿಗೆ ಹೋಗದ ಊರಿಗೆ ಹೋಗದ ಅಂತ ಸ್ಕೂಲ್ ಬೇರೆ ಸೇರಿಸ್ಬಿಟ್ಟವ್ರೆ. ನೀನು ಕರ್ಕೊಂಡು ಹೋಗ್ಬಿಟ್ಟು ಕುಣ್ಸ್ಕೊಳಂಗಿದ್ದದ. ನಮ್ಮ ಆದೇವ ಒಂಥರ ಆ ಥರ ಹೊಸಿ ನೋಡ್ಕೊಂಡು ಮಾಡ್ಕೊಂಡು ಐಕ್ಳು ಇದ್ದವ ಒಂದವ ಏನು ಅಂದ್ಬಿಟ್ಟು ಯತ್ನೆ ಮಾಡ್ಬಿಟ್ಟು ಸ್ಕೂಲ್ ಸೇರಿಸ್ನಿಲ್ಲ. ಏ ತುಂಬ ಕರ್ಕೊಬಂದು ಅಡ್ಮಿಷನ್ನೇ ಮಾಡಿಸ್ಬಿಟ್ಟ ಕನಕ. ಈಗ ಏನೋ ಐಕ್ಳುಗಳು ಏನೋ ಸಖತ್ ಬೇಜಾರು ಮಾಡ್ಕೊತ ಕುಂತವೆ ಕನ್ಸಾಯ್ತ್ರಕೋ. ಏನು ಮಾಡೋದ ಕಾಣಕತ್ತ ಹೋಗತ್ತಾಗೆ. ಅಯ್ಯೋ ಸುಮ್ಕಿರು ಆ ಥರ ಕಣ. ಅಲ್ಲ ಅಲ್ಲೇ ಓದಿದ್ರೆ ಆಯ್ತಿಲ್ವ ಐಕ್ಳು. ಅಲ್ಲ ಇವ್ರಿಬ್ರು ಗಂಡ ಇರ್ತಿ ಇಲ್ಲಿರ್ತಾರೆ ಅಕ್ಕ. ಅಲ್ಲಿ ಒಂದೇ ಸಮ ಈಗ ಕೆಂಪಿ ಮನೆ ತೆಗಿರಿಕ್ಲ ಅವಳು ಇದ್ರೆ ಕಳ್ಸ್ಕೊತಾಳೆ, ಅವಳು ಹೋಟ್ಲಿಗೆ ಹೋಯ್ತಾಳೆ. ಅಲ್ಲ ಆತ ಅವಳು ಮಸ್ತಂಗಾಯ್ತ ಅವಳು ಇಲ್ಲಿಂದ ಅಲ್ಗ ಇಲ್ಲಿ ಗಂಟಕ್ಕೆ ಹೋಗ್ಬಿಟ್ಟು ಅವಳು ಏನು ಮಾಡಿ ಒಯ್ದ್ರ ಮಕ ನೋಡ್ಕೊಂಡು ಸುಮ್ಮನಿವಿ. ಸೊ ಸುಮ್ಮನೆ ತಂಗ ನಾವೇ ಸೋಲ್ತಾ ಕುಂತೀವಿ. ಏನೋ ಇನ್ನೇನು ಮಾಡೋಕ್ಕಾಗದು ಅಂದ್ಬಿಟ್ಟು. ಅಯ್ಯೋ ಉಂಕ ಸುಮ್ಕಿರ್ನೆ ಅದನ್ನೇ ಕಡ್ಕೊಂಡು ಕೂತ್ಕೊಳ್ಳಿವೆ ಏನೋ ಆಡ್ತವೆ ಅಂದ್ಬಿಟ್ಟು. ನೀನು ಒಳ್ಳೆ ಸರಿ ಬಿಡು ಒಳ್ಳೆ ಸುಮ್ ಕೂತ್ಕೋ. ಅಲ್ಲ ಕನಕ ಹೇಳ್ತೀಯಲ್ಲ ನೀನು ಅವಳು ಹೆಂಗಕ್ಕ ಅವಳು ಗುರ್ಸಟ್ಟಿ ಅವಳು ಹೆಂಗೆ ಅವಳು ಇಲ್ಲಿಂದ ಅಲ್ಲಿಂದ ಇಲ್ಲಿ ತಂದಕ ಬುದ್ಧಿ ಕಲ್ತಿದ್ದಾಳು. ಅದೇ ಹೆಂಗೆ ಹೇಳಿದ್ಲು ನಾವು ಮಾತಾಡಿರೋ ಮಾತ್ಕೊಳ ಕಮ್ಲಿಗೆ. ಅವಳು ಏನು ಅನ್ಕೊಳಕಿಲ್ಲ ನೋಡು, ನಮ್ಮ ಸುದ್ದಿ ಎಲ್ಲ ಮಾತಾಡ್ತಾರಲ್ಲ ಒಮ್ಮರ್ ಕುತ್ಕೊಂಡು ಅನ್ಕೊಳಕಿಲ್ವ? ಯಾವಳು ಮಾತಾಡ್ತಾನೆ ಇದ್ದಾಳು ಸತ್ವತೆ ಎಲ್ಲ ಮಾತಾಡ್ತಾ ಇರ್ತಾನೆ ಒಬ್ರು ಸುದ್ದಿ ಒಬ್ರು. ಅದನ್ನು ಇವಳು ಕೇಳಿಸ್ಕೊಂಡವಳು ಮುಚ್ಕೊಂಡಿರ್ತಾನೆ ಬಿಟ್ಟು ಅದನ್ನ ಉಂಟಾಕ್ಬಿಟ್ಟು ಜಗಳ ತಂದು ಒಂದೇಗಳು ಮಾಡ್ಬಿಟ್ಲಲ್ಲ ಸೈತ್ರಕ್ಕ. ಇವಳು ಯಾವ ಬುದ್ಧಿ ಕಲ್ತಿದ್ದಾಳು ಇವಳು? ಸುಮ್ನಿರಕ್ಕ ಸುಮ್ನಿರು ಆಯ್ತು, ಬೇಜಾರು ಮಾಡ್ಕೊಬೇಡ ಸುಮ್ಕಿರು. ನಿಂಗಕ್ಕ ಏನು ಮಾಡಿ ಅಕ್ಕ ಸುಮ್ಕಿರತ್ತಾಗೆ. ಅದಕ್ಕೆ ಎಸದಿರು ನೋಡಂಗಾಗ್ಬಿಟ್ಟದೆ ತೊಡಗಲಿಯ ಫೋನ್ ಮಾಡ್ರು ಫೋನ್ ಎತ್ತವಳು ಕನಕ. ಅಯ್ಯೋ ಸುಮ್ಕಿರು. ನೀನು ಹೋಗಿದ ಎಸದಿ ಮನೆತಕ್ಕೆ? ಆ ಇಲ್ಲ ಕನಕ. ಅದಕ್ಕೆ ಎಸದಿ ಸುದ್ದಿ ಎತ್ತರ್ಸಕ್ಕೆ ಸಪ್ಕಾಯ್ತಿಲ್ಲ. ಯಾಕಕ್ಕ ಮಾತಾಡ್ಸ್ತಿಲ್ವ ಅವಳು? ಮಾತಾಡ್ಸ್ತಿಲ್ವಕ್ಕ? ಅಯ್ಯೋ ಪಾಪ ವೇಣಿ ಯಾವಾಗ ಮಾತಾಡ್ಸ್ತಾನೆ ಇದ್ದಾಳು, ಯಾವಾಗ ಹೋದ್ರು ನಾನು ಮಾತಾಡ್ಸ್ತಾಳೆ ಕನಕ. ಬಾಯ್ ತುಂಬ ಬಕ್ ಬನ್ನಿ ತಗಿ ಅತ್ತಾಗ ಹೋಗಿ ಇತ್ತಾಗ ಬನ್ನಿ ಕುತ್ಕೊಳ್ಳಿ ತಿನ್ನಿ ಉಣ್ಣಿ ಅಂತ ಮಾತಾಡ್ಸ್ತಾಳೆ. ಇರೋದು ಮಾತಾಡ್ಬೇಕು ಅಕ್ಕ, ಇಲ್ದೋದ ನಾನು ಮಾತಾಡೋದಲ್ಲ. ಎಸದಿ ಬಾಯ್ ತುಂಬ ಮಾತಾಡ್ಸ್ತಾಳೆ ಕನಕ. ಇದೇನೋ ಕಣ ಕನಕ ಫೋನ್ ಎತ್ತೋಳು ಇಲ್ಲ ಇಲ್ಲಿ ಮೈಸೂರಲ್ಲಿ ಇದ್ದಾಳು ಅಲ್ಲಿದ್ದಾಳು. ಅಯ್ಯೋ ಸುಮ್ ಕೂತ್ಕೋ, ಯಾವ ಮೈಸೂರಲ್ಲಿ ಇದ್ದಾಳು? ಯಾಕಕ್ಕ ಯಾಕಂಗಂತಿದಿ? ಅಯ್ಯೋ ಅಕ್ಕೋ ಹೆಂಗೆ ಹೇಳೋಣ ಗೊತ್ತಿಲ್ಲ. ಪದ್ಮ ಬೋದ್ಗಿದ್ದಾಳೆ ಹೆಂಗೋ, ಯಾವುದೇ ಕಾರಣಕ್ಕೂ ಹೇಳ್ಬೇಡ ನೀನು ಕಣವ ಅಂದ್ಬಿಟ್ಟು ಹೇಳ ಹಂಗೆ ಹೇಳೋಳೆ. ಇನ್ನು ಹೇಳ್ಬಿಟ್ಲಲ್ಲ ನಮ್ಮ ಅವ್ವ ಹೇಳೋಳಲ್ಲ ಅಂತ ನನ್ನ ತಪ್ಪು ತಿಳ್ಕೊಂಡಳು ಅಂತ ಕನಕ. ಅಯ್ಯೋ ಅದಕ್ಕೆ ತಪ್ಪು ತಿಳ್ಕೊಂಡಳು ಅದು ಏನು ಹೇಳಕ? ಅದಕ್ಕೆ ಅದೇನು ಸಂಕೋಚ ನಿನಗೆ ನಮ್ಮ ಕೊಟ್ಟು ಹೇಳಕ್ಕೆ? ಅದೇನು ಮಾತಾಡು ಹೇಳು. ಅಯ್ಯೋ ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಿಲ್ಲ ಕಣೋ. ಅಕ್ಕೋ ಮನೆಗೆ ಹ್ಮ್, ಮೋಸ ಹೊಂಟೋಗ್ರಕಂತ ಬಿಡಿಯವ್ರು. ಏನಕ್ಕ ಏನೇನು ಸರಿಯಾಗಿ ಹೇಳು ನೀನು? ಅಯ್ಯೋ, ಏನಕ್ಕ? ಅಯ್ಯೋ, ತೊಡಗಲ್ ಬಾಯಿ ಮುನ್ನಾಕ ಅವ್ನು ಯಾವನು ಹೇಳ್ಬಿಟ್ಟು ಅದೇನೋ ಗೋಪಾಲಣ್ಣ ಅಂತ ಅದೇ ಮನೆ ಕೊಡ್ಸಿಲ್ವಕ್ಕ? ಆ ತೊಡಗಲ್ ನನ್ನ ಮಗ ಮೋಸ ಮಾಡ್ಬಿಟ್ನಂತ ಕನಕ. ಏನ ಇದೇನಕ್ಕ ಹಿಂಗೆ ಹೇಳ್ತಾ ಇದೀನಿ ನೀನು? ಅದೇನು ಸರಿಯಾಗಿ ಹೇಳು ನೀನು. ಅಯ್ಯೋ ಅಕ್ಕ, ಅದೇ ಮನೆಯ ಕೊಡ್ಸಿದ್ದೆ, ಒಂದು ಕೋಟಿ ಬಾಳ ಮನೆ ಐವತ್ತು ಲಕ್ಷಕ್ಕೆ ಅಂದ್ಬಿಟ್ಟು ಕೊಡ್ಸುದಂತಲ್ಲ ಗೋಪಾಲಣ್ಣ ಅಂತ ಅವ್ರ ಊರನೆಯ. ಅವನು ಇಲ್ದಂಗೆ ಆಗಿದ್ದಾನಂತೆ. ಮಗನಿಗೇನೋ ಈಗ ಒಂದು ಸ್ವಲ್ಪ ದಿವಸದಲ್ಲಿ ಕೆಲಸನೂ ಹೋಯ್ತಂತೆ ಅಕ್ಕ. ಕೆಲಸ ಹೋದ್ಮೇಲೆ ಇವನ್ಗೆ ಜೇಣನ್ಗೆ ವಿಷಯ ಗೊತ್ತಿತ್ತಿಲ್ವಂತೆ. ಆ, ಮನೆಗಿನೇ ಅಂದ್ಬಿಟ್ಟು ಅದೇ ಕೊಡ್ಸುದ್ನಲ್ಲ, ಆ ಮನೆ ಅವಂದೇ ಅಲ್ವಂತೆ, ಅದು ಯಾರೋ ಅದೇ ಓನರ್ ಅಂದ್ಬಿಟ್ಟು ಕೊಡ್ಸುದ್ನಲ್ಲ ಅವಂದು ಅಲ್ವಂತೆ, ಯಾರ್ಯಾರ್ದು ಅಂತ ಕನಕ, ಯಾರ್ಯಾರ್ದು ಅಂತೆ. ವಾ, ಮತ್ತೆ ಈಗ ಏನಾಯ್ತಂತೆ? ಇನ್ನೇನಾದ್ರು ಮನೆ ಓನರ್ ಬಂದ್ಬಿಟ್ಟು ನಮ್ಮನೆ ನೀವು ಯಾರು ಅಂದ್ಬಿಟ್ಟು ಹಂಗ ಅನ್ನಂತೆ. ಹಂಗ ಅಂದ್ಬಿಟ್ಟು ಮನೆ ಖಾಲಿ ಮಾಡಿ ಅಂದ್ರಂತೆ. ಇವ್ರು ರಿಜಿಸ್ಟರ್ನೇ ಮಾಡ್ಸ್ಕೊಂಡಿತ್ತಿಲ್ವಂತೆ, ಏನೋ ಕೈ ಪತ್ರ ಮಾಡ್ಸ್ಕೊಂಡಿರಂತೆ ಕನಕ. ವ ವ ವಾ, ಏನಕ್ಕ ಹಿಂಗೆ ಹೇಳ್ತಾ ಇದೀನಿ ನೀನು? ಅದಕ್ಕೆ ಫೋನ್ ಎತ್ತಿಲ್ಲ ಕನಕ. ನನ್ಗೆ ಹಂಗೂ ಜೀವ ಬಡ್ಕೊಳ್ಳೋದು, ಯಾಕೆ ಹಿಂಗೆ ಫೋನ್ ಎತ್ತೊಳ್ಳು ಅಂದ್ಬಿಟ್ಟು. ಅಲ್ಲಕ್ಕನ ಸಾವಿತ್ರಕ್ಕ, ಈ ಬುದ್ಧಿ ಕಲ್ತವಳ ಸರಿ ಅಕ್ಕ, ದುಡ್ಡೆಲ್ಲಿ ತಕ ಸರಿ ಅಷ್ಟು ತಗೊಳಗ. ನೀವು ಕೊಟ್ಟಿದ್ದ ಹತ್ತು ಲಕ್ಷ ದುಡ್ಡು ಅದನ್ನ ಹಾಕುದ್ಲಂತೆ, ಒಡವೆ ಒಡವೆ ಅಡ ಮಡಗಿದ್ಲಂತೆ, ಹಳೆ ಮನೆ ಮಾರದ್ಲಂತೆ, ಎಲ್ಲಾನು ಮಾಡ್ಬಿಟ್ಟು ಮನೆ ಮೇಲೆ ಲೋನ್ ತಗೊಂಡು ಎಲ್ಲ ತಗೊಂಡಾಗ ಮನ್ಗೆ ಹಾಕ್ಬಿಟ್ಟು ಇವತ್ತು ಏನು ಇಲ್ದಂಗೆ ಯಾಕ ಅವ್ರ ಬಾವನ್ ಕೇಳ್ಕೊಂಡು ಇವ್ರ ಹಳೆ ಮನೆ ಎಸದಿರ ಹಳೆ ಮನೇಲಿ ಅವರೇ. ಅಯ್ಯೋ ಅಕ್ಕ, ನೋಡಕ್ಕ ನನ್ನ ಮಗಳ ಪರಿಸ್ಥಿತಿಯ. ತೊಡಗಲ್ ಮುಂಡೆಗೆ ನಾನು ಹೇಳ್ದೆ ಕನಕ, ಬೇಡ ಕಲೆ ಬೇಡ, ನೀನು ನೀನು ಸುಮ್ಮನಿರು, ನೀನು ಯಾವ ಮನೆ ಕಟ್ಕೊಂಡೇನು ಇರೋ ಮನೆ ಸಾಕು ಅಂದರೆ ಅವಳು ಅದ್ಗೆಟ್ಟು ಹೋಗ್ದಾನೆ ಅಕ್ಕ. ನನ್ನೂ ಅದ್ಗೆಡ್ಸೋಳು ಕನಕ, ನನ್ನೂ ಅದ್ಗೆಡ್ಸೋಳು. ಅಯ್ಯಪ್ಪ ಭಗವಂತ ಕಂತ ಹೋಗತ್ತಾಗಿ. ಅಯ್ಯವ್ವ ಅಯ್ಯವ್ವ ಶಿವನೇ ಕತೆ. ಅಲ್ಲ ಕನಕ, ಏನಕ್ಕ ಇದು, ಏನಿದು? ನನಗೆ ಜೀವ ಧಗ್ಗಂದಂಗೆ ಹೋಯ್ತಕ್ಕ ಹೋಗತ್ತ ನೀನು ಹೇಳ್ದಕ್ಷಣ. ಏನಕ್ಕ ಕೇಳಿ ಬಂದಿರೋದು ತೊಡಗಲಿಗೆ, ಯಾಕಕ್ಕ ಹಿಂಗೆ ಹೊಟ್ಟೆ ಉರ್ಸಾಳು? ಹೇಳಿದ್ರು ಕೇಳಿವಲ್ಲ ಅಕ್ಕ, ಸುಮ್ಕಿರ್ ಸಮಾಧಾನ ಮಾಡ್ಕೊ. ಅಕ್ಕೆ ಹೇಳ್ಬೇಡ ಅಂದಿದ್ಲು ಕಣವ ನನ್ನ ಮಗಳು, ಹೇಳ್ಬೇಡ ಅವ್ರು ಗಾಬರಿ ಆಯ್ತಾರೆ, ಎದುರು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು. ಏನು ಅಯ್ಯೋ, ಹಳೆ ಮನೆಗೆ ಬಂದು ಸೇರ್ಕೊಂಡವ್ರು ಯಾಕ ಅವರು? ಸೂರ್ಯಚಂದ್ರರು ಇಲ್ಲ, ಅವ್ರು ಇರ್ತಿರು ಇಲ್ಲ, ಗಂಡು ಇರ್ತವೆ ಪಾಡತ್ತಂಗೆ ಕೂತವ್ರೆ ಕನಕ. ಅಷ್ಟು ನಡ್ದದೆ. ಹೇಳ್ನೇ ಬೇಡ್ದು ಅನ್ಕೊಂಡಿದ್ದೆ ಪದ್ಮ, ಯಾವುದೇ ಕಾರಣಕ್ಕೂ ಹೇಳಂಗಿಲ್ಲ ನೀನು, ಹೇಳೋರು ನಾನು ಸುಮ್ಮನೆ ಬಿಡಕ್ಕಿಲ್ಲ ಅಂದವಳೆ. ನಿಮ್ಮ ಕಾಲು ಕಟ್ಕತೀನಿ ಕೇಳಬೇಡಿ ಕನಕ. ಹಂಗಕ್ಕ ಇರನೇ ಕೇಳ್ದೆ ನಾನು, ನನ್ನ ಮಗಳ ಪರಿಸ್ಥಿತಿ ಹಿಂಗೆ ಆಗದಲ್ಲಕ್ಕ. ಅಯ್ಯೋ ಅಕ್ಕ, ಬುಡ್ಕಡೆ ಕನಕ. ಅವತ್ತೇ ನಾನು ಹೇಳ್ದೆ, ಬೇಡ ಕಣ್ ಮಗ ಬೇಡ, ಯಾವುದೇ ಕಾರಣಕ್ಕೂ ನೀನು ಮನೆಗಿನೇ ಅಂತ ಆಸೆ ಮಾಡಬೇಡ, ಇರೋ ಮನೆ ಸಾಕಾಯ್ತಿಲ್ವಕ್ಕ ಅವಳಿಗೆ. ಕನಕ, ಇರೋ ಮನೆ ಸಾಕಾಯ್ತಿಲ್ವ, ಯಾಕಕ್ಕ ಬೇಕಾಗಿತ್ತು? ಮನ್ಸ ಇದ್ದಿದ್ರಲ್ಲ ತೃಪ್ತಿ ಪಡ್ಬೇಕು ಹೊರ್ತು ಇಲ್ದದ್ರ ಬಗ್ಗೆ ಆಸೆ ಮಾಡಕ್ ಹೋಗ್ಬೇಡ್ದು. ಇತ್ತಲ್ಲ ಮನೆ ತಾರಸಿ ಮನೆ ಕಟ್ಟಿದ್ನಲ್ಲ ಅವನೇ ಸುಮ್ಕಿರನ. ಆ ಮನೆ ಎರಡು ಮನೆ ಇದ್ದು ಬೇಕಾದಂಗೆ ಒಡವೆ ಇತ್ತು, ಇವತ್ತು ಏನು ಇಲ್ದಂಗೆ ಮಾಡ್ಕೊಳಕ್ ಇವಳು ಈ ಕೆಲಸ ಮಾಡೋದ್ಲ? ಅಯ್ಯೋ, ಅದೆಷ್ಟು ಯತ್ನೆ ಮಾಡ್ತಾ ಕುಂತಿದ್ದಳು ಯಶೋದಿ. ಅಕ್ಕ ಬಾಬು ಹೋಗ್ಬಿಟ್ಟಾರ ಬರೋದ ಮತ್ತೆ ಸಾವಿತ್ರಕ್ಕನ ಜೊತೆ. ಅಕ್ಕ, ನಿಂದ ಅಮ್ಮ ಕರಕ ಪದ್ಮ ಬೈತಾಳೆ ಸುಮ್ಕಿರ್ರಕ್ಕ. ಅಯ್ಯೋ, ನಾವು ಹೇಳಕ್ಕಿಲ್ಲಕ್ಕ ನಡಿಯಕ್ಕ, ನಾವು ಯಾಕೆ ಹೇಳವ ಅವಳಿಗೆ ಯಾಕೆ ಬೇಜಾರು ಮಾಡೋದು? ನಾನು ಏನು ಮಾತಾಡಕ್ಕಿಲ್ಲ, ನೋಡ್ಕತೀನಿ. ಯಾಕೋ ಮನ್ಸಿಗೆ ನೀನು ಹೇಳ್ತಾವೆ ನನಗೆ ಜೀವ ಬಡ್ಕೊತಾ ಕೂತದೆ. ಅವಳು ಕೊಂಕೊಂಡು ಮತ್ತೆ ಕೇಳೋಳಲ್ಲ ಕನಕ. ತೊಡಗಲಿ ನಾನು ಅದ್ಗೆಡ್ಸೋಳು, ಹತ್ತು ಲಕ್ಷ ದುಡ್ಡು ಬೇಕು ಅಂದ್ಬಿಟ್ಟು ಕೇಳ್ಬಿಟ್ಟು ಕೊಡ್ದವಕ್ಕೆ ಮುನ್ಸ್ ಕಟ್ಕೊಂಡವಳೆ ಕನ್ ಸಾವಿತ್ರಕ್ಕೋ. ಆ ದುಡ್ಡು ತಕೊಂಡೋಗಿ ತುರುಕ್ಬಿಟ್ಟು ಅಂತಕ್ಕೆ ನನ್ನೂ ಯಾವ ಬೀದಿ ಬೀದಿ ನಿಲ್ಸಕ್ ಮಾಡಿದ್ಲು. ನಾನಂದ್ರೆ ಹುಷಾರ್ಸ್ಕೊಬಿಟ್ಟೆ. ಹತ್ತು ಲಕ್ಷ ದುಡ್ಡು ಕೊಟ್ರೆ ಅದನ್ನ ಬ್ಯಾಂಕ್ ಗಿಂಕೋ ಮಡಿಕೊಂಡು ಇವಳು ನೆಮ್ಮದಿಗೆ ಇರ್ದಾನೆ ಬಿಟ್ಟು ಈ ಬುದ್ಧಿಯ ಕಲ್ತವಳಲ್ಲ ನೀವು ಸರಿಯಾ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು? ಆ ನಾನು ಅಷ್ಟು ಗಿಳಿ ಗಿಳಂಗೆ ಹೇಳ್ದೆ, ಬೇಡ ಕಣ್ಮಗ ಬೇಡ, ಅವೆಲ್ಲ ಇದು ಆಸೆ ಮಾಡಕ್ಕೆ ಹೋಗ್ಬೇಡ, ಇರೋಷ್ಟಕ್ಕೆ ಸಾಕು ನಿನಗೆ. ತಾಸಿ ಮನೆ ಅದೇ, ಹಂಚಿನ ಮನೆ ಅದೇ, ತೋ ಇನ್ನೇನಾಗಬೇಕು ನಿನಗೆ? ಬೇಕಾದಂಗೆ ಒಡವೆ ವಸ್ತ್ರ ಅದೇ, ಬೇಕಾದಂಗೆ ಅದೆಲ್ಲ ಯಾಕೆ ತಲೆಗೆಡ್ಸ್ಕೊಂಡು ನೀನು ಸುಮ್ಮನಿರು ಅಂತ ಅಂದ್ರು ಕೇಳ್ದಾನೆ ಇವಳು. ಈ ಥರ ಬುದ್ಧಿ ಕಲ್ತ್ಕೊಂಡು ಹಿಂಗೆ ಮನೆ ಹಾಳು ಮಾಡ್ಕೊಬಿಟ್ಲಕ್ಕ. ಆ ನನ್ನ ಮಗ ಊರು ಪುರಾಣ ಎಲ್ಲ ಮಾಡ್ತಾನ, ನನ್ನ ಹಾಟ್ಗಳ ಊರವ್ರ ಸುದ್ದಿ ಎಲ್ಲ ಮಾತಾಡ್ತಾನೆ, ಊರ್ ದೇಶದ ಪ್ರಪಂಚ ಸುದ್ದಿ ಎಲ್ಲ ಮಾತಾಡ್ತಾನಲ್ಲ, ಜ್ಞಾನ ಇತ್ತಿಲ್ವ? ವಿಚಾರಿಸ್ಬೇಕು, ವಿಚಾರಿಸ್ಬಿಟ್ಟು ನಾವು ತಗೋಬೇಕು ಮನೆ ಅನ್ನೋದು ಜ್ಞಾನ ಇತ್ತಿಲ್ವ ಸಾವಿತ್ರಕ್ಕ ಹೇಳ್ತೀಯಲ್ಲ ನೀನು? ಈ ಬುದ್ಧಿನ ಕಲ್ತಾರಕ ಅವ್ನು ತೊಡಗಲ್ ಬಾಯಲ್ಲಿ ಮುಣ್ಣಕ ಅವನ್ನ, ಅವ್ನು ಎತ್ತಿ ಬಾಯಲ್ಲಿ ಮುಣ್ಣಕ ಅವನ್ನ. ಯಾವ ಬುದ್ಧಿ ಕಲ್ತಿದ್ರು, ಯಾವ ಥರ ಹೊಟ್ಟೆ ಉರ್ಸೋರು ಸಾವಿತ್ರಕ್ಕ ನಮ್ಮನ್ನ, ಯಾವ್ಯಾವ ಥರ ಹೊಟ್ಟೆ ಉರ್ಸೋರು ಹೇಳು ಮತ್ತೆ, ಯಾವ್ಯಾವ ಥರದಲ್ಲಿ ಹೊಟ್ಟೆ ಉರ್ಸಿ ನಮ್ಮನ್ನ ಹಿಂಗೆ ಇದು ಮಾಡ್ತಾಯಿದ್ರು. ಸುಮ್ಮನೆ ನಿಮಗೆ ಆಯ್ತು, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ, ನಡಿ ಹೋಗ್ಬಿಟ್ಟು ಬರೋದ. ಮಾದೇವ ಬತ್ತೆಯ ಹೋಗ್ಬಿಟ್ಟು ಬರ್ತೀವಿ ಏನು ಏನು ಹೇಳಕ್ ಹೋಗ್ಬೇಡ, ಅವನು ಬೇಜಾರು ಮಾಡ್ಕೊತಾನೆ, ಆಮೇಲೆ ಬೇಕಾದ್ರೆ ನಾವು ಹೇಳಕ್ಕಾಯ್ತದೆ ಅಲ್ವಾ? ಬೇಡ ಬೇಡ, ಅವ್ನಿಗೆ ಏನು ಹೇಳ್ಬೇಡಿ ಕನಕ. ಏನು ಮಾಡಕ್ಕೆ ಹೇಳಿರಿ ಮಾದೇವನ್ಗೆ? ಓ ಇದು ಪ್ರಚಾರ ಆದ್ರೆ ನಾನು ಹೇಳಿವ್ನಿ ಅನ್ಕೊಂಡು ಆಮೇಲೆ ನನ್ನ ಮಗಳು ಬುಡಕಿಲ್ಲ ಬೈತಾಳೆ. ಆಲೆಯ ಹೋಗಿ ಈ ಸುದ್ದಿ ಮಾತಾಡಿದ್ಯಲ್ಲ ಅದಕ್ಕೆ ಸುದ್ದಿ ಅಂತ ಹತ್ಕೋಸಿ ಉಗಿಸ್ಕೊಂಡಿನಿ, ಆಮೇಲೆ ಇತ್ಕೋಸಿ ಹೋಗಿತಾಳೆ. ನಿಮ್ಮ ಕಾಲು ಕಟ್ಕತ್ತೀನಿ ಕಣ್ರವ ನಿಮ್ದು ಅಮ್ಮಯ್ಯ. ನನ್ನ ಬಾಯಿ ತಪ್ಪಿ ಹೇಳ್ಬಿಟ್ಟೆ, ಕೇಳ್ಗಿಳಕ್ ಹೋಗ್ಬೇಡಿ ಅಕ್ಕ, ಬೇಕಾದ್ರೆ ಬನ್ನಿ ಹೋಗದ ಬರ್ರಕ್ಕ ಹೋಗದ, ಬೇಕಾದ್ರೆ ಕೇಳ್ಗಿಳ್ಬೇಡಿ ಕಣ ನಿಂಗಕ್ಕ ನಿಂದ ಅಮ್ಮಯ್ಯ ಮೇಲೆ. ಅವಳಾಗ ಅವಳೇ ಬಾಯಿ ಬಿಟ್ಟಾಳೆ, ಹೆಂಗೆ ನೋಡಿವ್ರಿ ನಡೀರಿ ಅಷ್ಟೇ ಕನಕ. ಇನ್ನೇ ಕೇಳವ ಪಾಪ, ನಿನ್ ಸಿಕ್ಸವ ನೀನು ಸಿಕ್ಸವಕ್ಕ, ನೀನು ಒಳ್ಳೆ ತಾನೆ ಹೇಳಿದ್ದು, ನೀನು ಸಿಕ್ಸ್ಬಿಟ್ರೆ ನಾವು ಮನ್ಸರಾದವ ಹೇಳ್ತೀಯಲ್ಲ ನೀನು. ಇಲ್ಲಕ್ಕ ಸುಮ್ಕಿರು, ನಾನು ನಿನ್ ಸಿಕ್ಸಕ್ಕಿಲ್ಲ. ಹ್ಞೂ ಹೆಂಗೋ ನನ್ನ ಮಗಳು ಯಾವ ಪರಿಸ್ಥಿತಿಯೊಳಗೆ ಇದ್ದಳೋ ಏನೋ, ಅವಳಿಗಾರೆ ಅವ್ವ ಅನ್ನೋದೊಂದು ಅನುಕಂಪ ಇಲ್ಲ. ಮನೆ ತಕೊಂಡ್ಮೇಲೆ ಫೋನೇ ಮಾಡಿಲ್ಲ ಕಣಕ್ಕ, ಫೋನೇ ಮಾಡಿಲ್ಲ. ನನ್ನ ಕಂಡ್ರೆ ಕೊತ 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 ಕೊತ್ತನೆ ಕುದಿತಾಳೆ. ನಾನು ಏನಕ್ಕ ಮಾಡನೆ, ಕೊಟ್ಬಿಟ್ಟು ಈಗ ಅದು ಹೋಗೋದಲ್ಲಕ್ಕ, ಅನ್ಯಾಯ ಮಾಡ್ಕೊಳ್ಳಕ್ಕ ಮುನ್ಸ ದುರಂಕಾರ ಅಂತ ಬಂದರೆ ದುರಂಕಾರ ಮೈಗತ್ತಿದ್ರೆ ಯಾವುದು ಒಳ್ಳೇದಲ್ಲ ಕನಕ. ಹಾಂ ಹಂಗೆ ಹಿಂಗೆ ಅಂತ ಯಾವ್ಯಾವ ಮಾತಂದ್ಲು ಗೊತ್ತಾಕತ್ ಲಕ್ಷ ದುಡ್ಡು ಕೊಂಡಿಲ್ಲ ಅಂದ್ಬಿಟ್ಟು ಇದೇ ಮನೆ ಮುಂದ್ಗಡೆ ಕುತ್ಕೊಂಡು ಮಾತಾಡೋದ್ಲು. ನಾನು ಅಷ್ಟು ಬಗೆಯಿಂದ ಹೇಳ್ದೆ ಮಗ ಬೇಡ, ಇದಿರಲ್ಲಿ ತೃಪ್ತಿ ಪಡೋ ನೀನು ಅಂತ ಎಷ್ಟು ಹೇಳಿದ್ರು ನಾನು ಮಾತಾ ಕೇಳ್ದಾನೆ ಇವತ್ತು. ಈಗ ಮನೆ ಹಾಳು ಮಾಡ್ಕೊಂಡ್ಲಕ್ಕ ಇವಳು. ಅಯ್ಯಪ್ಪ ಹೋಗತ್ತಾಗೆ ಸುಮ್ಮನಿರ್ ಮಗ, ಸಮಾಧಾನ ಮಾಡ್ಕಡೆ ಆಯ್ತು ಸುಮ್ಕಿರು. ಮೊದಲು ನಡಿಯಕ್ಕ ಹೋಗ್ಬಿಟ್ಟು ಬರೋದ, ನಡಿ ಹೋಗ್ಬಿಟ್ಟು ಬರೋದ. ಅಯ್ಯೋ ನಡಿ ಆಯ್ತು ಸುಮ್ಕಿರು, ಸಮಾಧಾನ ಮಾಡ್ಕೊಂಡು ನೀನೇ ನಿಂಗೆ ಅದಕ್ಕೆ ನಾನು ಯಾವ ವಿಷಯ ನಿಂಗೆ ಹೇಳಿದೆ ನಾನು. ಈ ಬಕ ಬಿಸಕಕ್ಕವೆಲ್ಲನೂ ತಲೆಗೆಡ್ಸ್ಕೊಬೇಡ ನೀನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.